ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರು ಹೇಳೋದೊಂದೇ, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೆ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ. ಇಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ರಂಗನಾಥ ಅಯ್ಯಂಗಾರವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ.
ಶರಣಾರ್ಥಿ.
ಸರ್, ಎಲ್ಲಿಂದ ಬಂದಿರೋ?
ನಾನು ಬೆಂಗಳೂರು ರಾಜರಾಜೇಶ್ವರಿ ನಗರದಿಂದ ಬಂದಿದ್ದೀನಿ.
ಬೆಂಗಳೂರು ರಾಜರಾಜೇಶ್ವರಿ ನಗರದಿಂದ ಬಂದಿರೋದ. ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಿದ್ದೀರಾ ಸರ್?
ಇವತ್ತು ಅವರೆಕಾಳು ಮಿಕ್ಸೆಡ್ ತರಕಾರಿ ಸಾಂಬಾರು ಮಾಡೋಣ ಅಂತ.
ಅವರೆಕಾಳು ಮಿಕ್ಸಡ್ ತರಕಾರಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ, ತರಕಾರಿನೂ ಹೋಗ್ಬಿಡ್ಲಿ, ಕಾಳು ಹೋಗ್ಬಿಡ್ಲಿ ಸರ್.
ಹೋಗ್ಬಿಡಲಿ, ಅಥವಾ ನಿಮ್ಮ ಆಪ್ಷನಲ್ಲಿ ಇವತ್ತು ನಿಮಗೆ ಬಿಡ್ತೀನಿ.
ಹೆಲ್ತ್. ಹಾಂ ಸರ್, ನಮಗೆ ಹಾಂ
ಯಾಕೆಂದರೆ ಫಸ್ಟ್ ಡೇ ಅಲ್ವಾ, ಮೊದಲನೇ ದಿವಸ ಬಂದಿರೋದ್ರಿಂದ. ಇಲ್ಲ ಬರೀ ಅವರೆಕಾಳು ಸಾಂಬಾರು ಮಾಡಲಾ, ಇಲ್ಲ ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಹಾಕಿ ಸಾಂಬಾರು ಮಾಡಿಕೊಡ್ಲಾ?
ಹ್ಞೂ ಸರ್, ಎಲ್ಲ ಸಿಕ್ಬಿಡ್ಲಿ ನಮಗೂ, ಎಲ್ಲ ಫಸ್ಟ್ ದಿನನೇ ಪ್ರೋಟೀನು ವಿಟಮಿನ್ ಎಲ್ಲ ಸಿಕ್ಬಿಡ್ಲಿ ಸರ್.
ಎಲ್ಲ ತರಕಾರಿ ಪ್ರೋಟೀನ್ ಎಲ್ಲ ಬರಲಿ.
ಅದಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ್ತೀರಾ?
ಖಂಡಿತ ಖಂಡಿತ. ನೋಡಿ, ಫಸ್ಟು ತರಕಾರಿಯಿಂದ ಬಂದ್ಬಿಡೋಣ.
ಹ್ಞೂ ಓಕೆ.
ಬೀನ್ಸು, ಕ್ಯಾಪ್ಸಿಕಮ್, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಅವರೆಕಾಳು, ಟೊಮೆಟೊ, ಇದಿಷ್ಟು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ. ಹಾಂ
ಇನ್ನು ಪ್ರಾವಿಷನ್ ಡ್ರೈ ಐಟಮ್ಸಲ್ಲಿ ಧನಿಯಾ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ನೆನೆಸಿರೋ ಹುಣಸೆಹಣ್ಣು, ತೊಳೆದಿಟ್ಕೊಂಡಿರ್ತಕ್ಕಂತಹ ತೊಗರಿಬೇಳೆ, ತೆಂಗಿನಕಾಯಿ, ರುಚಿಗೆ ಉಪ್ಪು, ಇಂಗು.
ಹ್ಞೂ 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 ಓಕೆ. ಹ್ಞೂ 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 ಓಕೆ. ಇಷ್ಟು ಹಿಂಗೆ ಬೇಕು.
ಇಂಗು ಬೇಕು ಈ ಅಡುಗೆಗೆ. ಕೆಲವು ಪದಾರ್ಥಗಳಿಗೆ ಇದೇ ಅಡುಗೆಗೆ ಬೇಕು ಅಂತ ಅಂದರೆ ಅವರು ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕೋಬೋದು ಮಸಾಲೆಗೆ, ಅವರ ಆಪ್ಷನಲ್ ಅದು.
ಹ್ಞೂ ಹೌದು, ಮಸಾಲೆ ಸಾರು ಓಕೆ ಓಕೆ.
ಇಲ್ಲ ಇದೇ ರೀತಿ ನೀವು ಇಂಗನ್ನೇ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಎರಡೂ ಚೆನ್ನಾಗಿರುತ್ತೆ.
ಹೌದು. ಓಕೆ ಸರ್, ಇವಾಗ ನಾವು ಮೊದಲಿಗೆ ಏನು ಬೇಕು ಸರ್ ನಿಮಗೆ?
ನನಗೊಂದು ಕುಕ್ಕರ್ ಕೊಡಿ
ಕುಕ್ಕರ್ ಕೊಟ್ಬಿಡಲಾ? ಸಾಕಾ?
ಸಾಕು. ಸ್ಟವ್ ಆನ್ ಮಾಡ್ಕೊಳ್ಳೋಣ.
Okay sir.
ಈಗ ಫಸ್ಟು ಏನ್ಗೆ ಫ್ರೈ ಮಾಡ್ಕೊಳ್ತೀರಾ?
ಫಸ್ಟು ಏನು ಇದರಲ್ಲಿ ಏನು ಫ್ರೈ ಇಲ್ಲ, ಡೈರೆಕ್ಟಾಗಿ ನಾವು ಸಪ್ರೇಟಾಗಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕಿಂತ ಇದರಲ್ಲೇ ಡೈರೆಕ್ಟ್ ಒಗ್ಗರಣೆ, ಸಾಸಿವೆ ಎಣ್ಣೆ ಹಾಕಿ ಸಾಸಿವೆ ಒಗ್ಗರಣೆ ಕೊಟ್ಬಿಡೋದು, ಆಮೇಲೆ ತರಕಾರಿಗಳನ್ನೆಲ್ಲ ಹಾಕೋದು, ಬೇಳೆ ಹಾಕೋದು.
ಹಾಂ, ಹ್ಞೂ, ಡೈರೆಕ್ಟಾಗಿ ಮಾಡಿಬಿಡೋದು. ಹ್ಞೂ, ಹೌದಾ?
ಹಾಂ, ಈಸಿ ಈಸಿಯೆಸ್ಟ್ way.
ತುಂಬ ಈಸಿ ಈಸಿ, ಬಟ್ ನೋಡೋಕ್ಕೆ ತುಂಬ
ನಿಮಗೆ ಇಂಗ್ರೀಡಿಯೆಂಟ್ಸ್ ನೋಡೋದಕ್ಕೆ ಏನು ತುಂಬ ಇಷ್ಟೊಂದು ಇದೆಯಲ್ಲ, ಇಷ್ಟೊಂದು ಕೆಲಸನ ಅಂತ ಅನಿಸುತ್ತೆ.
ಅದೇ ಅದೇ ಅನ್ಸತ್ತೆ.
ನೀವು ಇಷ್ಟು ಇದನ್ನು ರೆಡಿ ಮಾಡ್ಕೊಳ್ಳೋದೇ ನಿಮಗೊಂದು ಕೆಲಸ, ಅಡುಗೆ ಮಾಡೋದು ಕೆಲಸ ಅಲ್ಲ.
ಕೆಲಸ ಅಷ್ಟೆ. ಹಾಂ, ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಪಟ್ ಅಂತ ಆಗೋಗ್ಬಿಡುತ್ತೆ ಸಾಂಬಾರು.
ಹೌದೌದೌದು.
ಏನೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ಬೇಕಾದಷ್ಟು ಮಾಡ್ತಾರಲ್ಲ.
ಅವರೆಕಾಳು ಬೇಕಾದಷ್ಟು ಅಡುಗೆಗಳು ತೋರಿಸ್ಬೋದು. ಅವರೆಕಾಳು ಪೊಂಗಲ್ ತೋರಿಸ್ಬೋದು, ಅವರೆಕಾಳು ಕಿಚಡಿ ತೋರಿಸ್ಬೋದು, ಆಯಿತಾ, ಅವರೆಕಾಳು ರೊಟ್ಟಿ ತೋರಿಸ್ಬೋದು.
ಹೌದು. ಓಕೆ ಓಕೆ,
ಅವರೆಕಾಳು ಇನ್ನೊಂದು ಥರ ಸಾಂಬಾರಿದೆ, ಅದು ಹಸಿ ಮಸಾಲೆ ಹಾಕಿ ಮಾಡುವಂಥ ಸಾಂಬಾರು.
ಹಾಂ,
ಇದು ಹಸಿ ಮಸಾಲೆನೇ, ಅದು ಕಾಯಿ ಸಾಸಿವೆ ಹಾಕ್ತೀವಿ, ತುಂಬ ಚೆನ್ನಾಗಿರುತ್ತದು.
ಓಕೆ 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 ಓಕೆ. ಇವಾಗ ಅದಕ್ಕೆ ಎಣ್ಣೆ ಬೇಕಾ ಸರ್?
ಹಾಂ, ಎಣ್ಣೆ ಇಲ್ಲೇ ಇದೆ, ಹಾಕ್ಕೋತೀನಿ ನಾನು.
ಹ್ಞೂ, ನಾನು ಕೊಡ್ತೀನಿ ಸರ್ ಒಂದು.
ಓಕೆ, ಸಾಸಿವೆ
ಹ್ಞೂ,
ಒಂದು 4ರಿಂದ 5 ಚಮಚ ಎಣ್ಣೆ ಹಾಕ್ಕೊಳ್ಳಿ.
ಓಕೆ.
1 ಚಮಚದಷ್ಟು ಸಾಸಿವೆ, ಸಾಸಿವೆ ಅರ್ಧ ಸಿಡಿದಾಗ ಜೀರಿಗೆ ತೊಗೊಳ್ಳಿ,
ಹ್ಞೂ ಹ್ಞೂ ಹ್ಞೂ, ಓಕೆ.
ಗುಂಟೂರು ಮೆಣಸಿನ್ಕಾಯಿ ಕೊಡಿ,
ಕರಿಬೇವಿನ ಸೊಪ್ಪು ಹಾಕೊಳ್ಳಿ.
ಸ್ವಲ್ಪ ಕರಿಬೇವು.
ಓಕೆ.
ಕರಿಬೇವು ಮೊದಲು ಹಾಕ್ಕೋಬೇಕು, ಯಾಕೆಂದರೆ ಮೆಣಸಿನ್ಕಾಯಿನೇ ಮೊದಲು ಹಾಕೊಂಬಿಟ್ರೆ ಆ ಟೆಂಪರೇಚರ್ ಜಾಸ್ತಿ ಇದ್ದರೆ ಅದು ಕರಿಬೇವಿನ ಸೊಪ್ಪು ಎಳ್ಕೊಳ್ಳುತ್ತೆ.
ಹಾಂ, ಓಕೆ
ಒಂದು ತಿರುಗಿಸೋದಕ್ಕೆ ಏನಾದರೂ ಕೊಡಿ,
ಓಕೆ, ಸಾಕಾ?
ಸಾಕು. ತೊಗರಿಬೇಳೆ ಹಾಕ್ತಾಯಿದ್ದೀನಿ.
ಹ್ಞೂ
ಯಾವುದೇ ಪದಾರ್ಥನ ತೊಳೆದು ಉಪಯೋಗಿಸ್ಬೇಕು ಆರೋಗ್ಯ ದೃಷ್ಟಿಯಿಂದ.
ಹ್ಞೂ,
ಏಕೆಂದರೆ ಇತ್ತೀಚಿನ ಕಾಲದಲ್ಲೆಲ್ಲ ಈ ಕೆಡಬಾರ್ದು ಅಂತ ಅಂದ್ಬಿಟ್ಟು ಏನೆಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ.
ಹಾಂ, ಏನೆಲ್ಲ ಕೆಮಿಕಲ್ಸ್ ಹಾಕಿ, ಹಾಂ, ಎಲ್ಲನೂ ತೊಳೆದು ಚೆನ್ನಾಗಿ.
ಹಾಗಾಗಿ ದಯಮಾಡಿ ತೊಳೆದನ್ನು ಉಪಯೋಗಿಸಿ. ಬೀನ್ಸ್ ಹಾಕ್ತಾಯಿದ್ದೀನಿ.
ಓಕೆ ಸರ್, ಕೊಡ್ಲಾ ನಾನು ಕ್ಯಾಪ್ಸಿಕಮ್ಮ?
ಹಾಂ, ಕ್ಯಾಪ್ಸಿಕಮ್ ಕೊಡಿ.
ಓಕೆ, ಒಂದು ಬೌಲಷ್ಟು ತೊಗೊಂಡಿದ್ದೀರಾ?
ಹೌದು, ಇದು ಆಪ್ಷನಲ್ಲು ನಿಮಗೆ ತರಕಾರಿ.
ಓಕೆ, ಯಾವ್ದು ಬೇಕಾದರೂ ಹಾಕ್ಕೋಬೋದು ನಾವು.
ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ.
ಹಾಂ, ಬೇರೆ ಯಾವೆಲ್ಲ ತರಕಾರಿ ಹಾಕೋಬೋದು ಸರ್ ಇದ್ರ ಜೊತೆ?
ಇಷ್ಟು ತರಕಾರಿ ಸಾಕು ಮೇಡಮ್, ಸಾಕು ಸಾಕು.
ಸಾಕಲ್ಲ?
ನೋಡಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ.
ಓಕೆ.
ಅರಿಶಿನ ಕೊಡಿ.
ಹಾಂ, ಅರಿಶಿನ.
ಹ್ಞೂ, ಸ್ವಲ್ಪ ಅರಿಶಿನ, ಟೊಮೆಟೊ ಹಣ್ಣು ಕೊಡಿ.
ಓಕೆ. ಎಷ್ಟು, ಒಂದು ಐದಷ್ಟು ಟೊಮೊಟೊ ತೊಗೊಂಡಿದ್ದೀರಾ?
ಒಂದು 5 ತೊಗೊಂಡಿದ್ದೀನಿ, ಇದರಲ್ಲಿ ಅರ್ಧ ಹಾಕೋಣ ಸಾಕು.
ಸಾಕಾ?
ಹಾಂ,
ಓಕೆ. ಇದು ಹುಳಿ ಸಿಹಿ ಟೊಮೊಟೊ ಅಂತ ಬರುತ್ತೆ, ಎರಡೂ ಹಾಕ್ಕೋಬೋದು.
ಎರಡೂ ಹಾಕ್ಕೋಬೋದು ನಮಗೆ, ಎರಡೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ.
ಓಕೆ ಸರ್.
ನೀವು ಹುಳಿ ಟೊಮೆಟೊ ಹಾಕಿದ್ರೆ ಹುಣಸೆ ಹಣ್ಣು ಪ್ರಮಾಣ ಕಮ್ಮಿ ಮಾಡ್ಕೊಳ್ಳಿ.
ಹ್ಞೂ ಹಾಂ, ಕಮ್ಮಿ ಮಾಡ್ಕೋಬೇಕು. ಹಾಂ, ಓಕೆ.
ಅವರೆಕಾಳು ಕೊಡಿ.
ಹ್ಞೂ
ಅವರೆಕಾಳನ್ನು ಇಷ್ಟು ಹಾಕಬೇಕು ಅಂತ ಏನಿಲ್ಲ, ಯಾಕೆಂದರೆ ತರಕಾರಿ ಎಲ್ಲ ಹಾಕೋದ್ರಿಂದ ಸಾಂಬಾರು ಗಟ್ಟಿ ಬಂದ್ಬಿಡುತ್ತೆ ತುಂಬ ಹಾಕ್ಬಿಟ್ರೆ.
ಹಾಕಿರೋದ್ರಿಂದ ಹಾಂ, ಓಕೆ.
ಸ್ವಲ್ಪ ಹಾಕ್ತಾಯಿದ್ದೀನಿ, ತಗೊಳ್ಳಿ, ಇಷ್ಟು ಎತ್ತಿಟ್ಬಿಡಿ.
ಹ್ಞೂ
ನೀರು ಕೊಡಿ,
ಎಲ್ಲನೂ ಹಾಕಿದ್ದೀರ.
ಎಲ್ಲ ಹಾಕಿ. ಉಪ್ಪು ಕೊಡಿ.
ಹ್ಞೂ
ಉಪ್ಪು ಆಮೇಲೆ ಹಾಕೋಬೋದು. ಈಗ ಯಾಕೆ ಹಾಕಬೇಕು ಅಂದರೆ ಈ ಅವರೆಕಾಳು ತರಕಾರಿ ಹಾಕಿರ್ತೀವಲ್ಲ, ಅದಕ್ಕೆ ಉಪ್ಪು ಹಿಡಿಬೇಕಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೋಣ.
ಹಾಂ, ಅದೇ ಸ್ವಲ್ಪ ಹಾಂ
ಇದಕ್ಕೆ ಜಾಸ್ತಿ ಹಾಕ್ಬಿಟ್ರೆ ತರಕಾರಿಗೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ.
ಉಪ್ಪು ಜಾಸ್ತಿ ಆಗೋಗ್ಬಿಡುತ್ತೆ.
ಸ್ವಲ್ಪ ಹಾಕಿರ್ತೀನಿ ಈಗ, ಆಮೇಲೆ ನೋಡ್ಕೊಂಡು ಹಾಕೋಣ.
ಓಕೆ ಓಕೆ. ಹೇಗೆ ಸರ್ ಇದು ನಿಮ್ಮ ಕುಕ್ಕಿಂಗ್ ಹವ್ಯಾಸನ ಅಥವಾ ನಿಮ್ಮ ಪ್ರೊಫೆಷನ್ನ ಅಥವಾ ಇಷ್ಟು ಚೆನ್ನಾಗಿ ಟಕ್ಕಂತ ಹಾಗೆ ಹೋಯ್ತು, ಆಲ್ರೆಡಿ ಒಗ್ಗರಣೆನೇ ಆಗೋಯ್ತು?
ಹಾಂ, ಇಲ್ಲ, ಇದು ಹವ್ಯಾಸ ಅನ್ನೋದಕ್ಕಿಂತ ಫಸ್ಟು ನಾವು ಇದನ್ನು ಪ್ರೀತಿಸ್ಬೇಕು.
ಹೌದು.
ನೀವೇನೇ ಹವ್ಯಾಸನಾರ ಮಾಡಿ, ಪ್ರೊಫೆಷನ್ನಾರ ಮಾಡಿ, ಜೀವನಕ್ಕಾರ ಮಾಡ್ಕೊಳ್ಳಿ, ಮೊದಲು ಏನು ಶುರು ಮಾಡ್ತೀರಾ, ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಪ್ರೀತಿಸಿ, ತಂತಾನೇ ಎಲ್ಲ ಬರುತ್ತೆ.
ಹ್ಞೂ ನಿಜ ಸರ್. ಹ್ಞೂ ನಿಜ ಸರ್. ಹೌದೌದು, ಇಷ್ಟಪಟ್ಟು ಮಾಡೋದ್ರಿಂದ ಆಟೋಮೆಟಿಕಲ್ಲಿ ಎಲ್ಲ ಬಂದ್ಬಿಡುತ್ತೆ.
ಇಷ್ಟಪಟ್ಟು ಮಾಡೋದ್ರಿಂದ. ಹೌದು,
ಒಂದು ಪ್ಲೇಟ್ ಕೊಟ್ಬಿಡ್ಲಾ? ಹಾಗೆ ನೀವು ಇಷ್ಟಪಟ್ಟು ಕಲ್ತಿರೋದಿದು.
ಖಂಡಿತ. ನಮಗೆ ಬಾಲ್ಯದಿಂದನೇ ಹಾಗೆ ಅಭ್ಯಾಸ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಮತ್ತು ನಾವು ಬೆಳೆದ ಪರಿಸರ, ಬೆಳೆದ ಸ್ನೇಹ, ಅದು ಎಲ್ಲ ನನಗೆ ಈ ವಿದ್ಯೆ ಕಲಿಯೋದಕ್ಕೆ ನನಗೊಂದು ಪೂರಕ ಆಯಿತು.
ಹ್ಞೂ ಹ್ಞೂ
ಈಗ ಕುಕ್ಕರ್ ಇಟ್ಟಿದ್ದೀವಿ, 3 ವಿಷಲ್ ಬೇಕು.
ಎಷ್ಟು ವಿಷಲ್? ಎಷ್ಟು ವಿಷಲ್ ಆಗುತ್ತೆ? 3 ವಿಷಲ್ ಬೇಕಾ?
ತೊಗರಿಬೇಳೆ ಹಾಕಿರೋದ್ರಿಂದ, ಅವರೆಕಾಳು ಹಾಕಿರೋದ್ರಿಂದ ತರಕಾರಿ ವಾಸ್ತವವಾಗಿ 3 ವಿಷಲ್ ಬೇಕಾಗಿಲ್ಲ.
ಹಾಂ,
ಈ ಬೇಳೆ ಮತ್ತು ಅವರೆಕಾಳು ಹಾಕಿರೋದ್ರಿಂದ 3 ವಿಷಲ್ ಬೇಕು.
3 ವಿಷಲ್ ಬೇಕು ಸರ್.
ಈಗ ಕುಕ್ಕರ್ ಕೂಗಿದೆ, ಈ ಮಿಕ್ಸಿಗೆ ಹಾಕ್ಕೊಂಬಿಡೋಣ.
ಹ್ಞೂ ಓಕೆ, ಹಾಕೊಂಬಿಡೋಣ,
ಎಲ್ಲ ಹಸಿ ಮಸಾಲೆ ಆದ್ದರಿಂದ ಏನು ಹುರಿಯೋದು ಅಂತ ಏನಿಲ್ಲ.
ಏನೂ ಇಲ್ಲ.
ಓಕೆ,
ಓಕೆ, ಏನೇನು ಬೇಕು ಅಂತ ಹೇಳಿದರೆ ಇದು ಇಷ್ಟು ಟೊಮೊಟೊ ಹಾಕಿ.
ಟೊಮೆಟೊ ಹಣ್ಣು ಹಾಕಿ, ಸ್ವಲ್ಪ ಹಾಕಿ, ಹಾಕ್ಕೊಂಡ್ರೂ ಏನು ತೊಂದರೆ ಇಲ್ಲ, ಹಾಕ್ಬಿಡಿ.
ಹ್ಞೂ ಹಾಕ್ಬಿಡ್ಲಾ?
ನಿಮಗೆ ಒಳ್ಳೆ ಕಲರ್ ಕೊಡುತ್ತೆ ಸಾಂಬಾರು.
ಹಾಗಾದರೆ ಹಾಕೊಂಬಿಡೋಣ ಅಲ್ವಾ?
ಮಿಕ್ಸಿಗೆ ಹಾಕ್ಕೊಂಡ್ರೆ. ಹೌದು,
ಹ್ಞೂ
ಸ್ವಲ್ಪ ಹುಣಸೆಹಣ್ಣು
ಆಮೇಲೆ ಇದು ಹೇಗೆ ಸ್ಕ್ವೀಸ್ ಮಾಡಿ ಹಾಗೆ ಹಾಕ್ಕೊಳ್ಳ?
ಹಾಗೆ ರಸ ಹಾಕಿ.
ಹ್ಞೂ
ಟೊಮೆಟೊನ ಹಾಕಿರೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಹಾಕಿ ಸಾಕು.
ಹಾಂ, ಸ್ವಲ್ಪ ಸಾಕಾ?
ಇನ್ನು ಸ್ವಲ್ಪ ಹಾಕಿ ಹಾಕಿ ಹಾಕಿ.
ಇದು ಹಾಕ್ಲಾ ಹಾಗೆ? ಪರವಾಗಿಲ್ವಾ?
ಹಾಂ ಹಾಕಿ, ತೊಂದರೆ ಇಲ್ಲ.
ಹ್ಞೂ,
ಇನ್ನೊಂದು ಚೂರು ಹಾಕಿ. ಓಕೆ, ಸಾಕು.
ಸಾಕಾ?
ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣು,
ಓಕೆ, ಹಾಕ್ಕೊಂಡಿದ್ದೀವಿ.
ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ,
ಇದು ಬ್ಯಾಡಗಿ ಮೆಣಸಿನ್ಕಾಯಿನ ಸರ್?
ಇದು ಗುಂಟೂರು ಮೆಣಸಿನ್ಕಾಯಿ, ಸುಕ್ಕಿರೋದು ಬ್ಯಾಡಗಿ ಮೆಣಸಿನ್ಕಾಯಿ
ಓಕೆ, ಇದು ಸುಕ್ಕಿರೋದು. ಓಕೆ, ಎಷ್ಟು ಹಾಕೋಬೇಕು?
ಹಾಕಿ. ನಿಮ್ಮ ಖಾರ ಎಷ್ಟು ಬೇಕು ಸಾಕಿದು, ಮೆಣಸಿನ್ಕಾಯಿ ಸಾಕು.
ಸಾಕಾ? ಒಂದು 7ರಿಂದ 8.
ಹಾಂ, ಇದು ಏನಂದರೆ ನಾನು ಹೇಳೋದೇನು ಗೊತ್ತಾ, ಅವರವರ ಭಾವಕ್ಕೆ ಅವರವರ ಭಕುತಿಗೆ.
ನಮ್ಮದೆಲ್ಲ ನೀವು ಕಣ್ಣು ಅಳತೆ ಅಲ್ಲ. ಹ್ಞೂ ಹ್ಞೂ
ಟೇಸ್ಟು ಅನ್ನೋದು ನಿಮ್ಮ ಖಾರ ಎಷ್ಟು ತಿಂತೀರಾ ನಿಮ್ಗೆ ಡಿಪೆಂಡು.
ಹ್ಞೂ
ಒಬ್ಬರು ಖಾರ ಜಾಸ್ತಿ ತಿಂತಾರೆ, ಒಬ್ಬರು ಖಾರ ಕಮ್ಮಿ ತಿಂತಾರೆ.
ಜಾಸ್ತಿ ಅದು.
ಅವ್ರವ್ರಿಗೆ ಎಷ್ಟೆಷ್ಟು ಪ್ರಮಾಣ ಬೇಕೋ ಅಷ್ಟೆಷ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ.
ಓಕೆ, ಇದು ನಮ್ಮ ಮೀಡಿಯಮ್ ಖಾರಕ್ಕೆ.
ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಮುರಿದಿರದೆ ಹಾಕಿ, ಪರವಾಗಿಲ್ಲ,
ಓಕೆ. ಹ್ಞೂ
ಸಾಕು. ಧನಿಯಾ ಹಾಕಿ,
ಹ್ಞೂ ಎಷ್ಟು ಬೇಕಾಗುತ್ತೆ ಸರ್ ಧನಿಯಾ?
ಧನಿಯಾ ಒಂದು 3 ಚಮಚ.
ಕಣ್ಣು ಅಳತೆ ಅಲ್ಲ ಸರ್, ನಮ್ಮದೆಲ್ಲ ಸ್ಪೂನ್ ಅಳತೆ.
ಏನು ಅಲ್ಲ, ನಾವು ತೋರಿಸ್ಬೇಕಾದ್ರೆ ಸ್ಪೂನ್ ಅಳತೆನೇ ತೋರಿಸ್ಬೇಕು.
ನೀವೆಲ್ಲ
ನಾವು ಅಳತೆ ಪ್ರಮಾಣ ತೋರಿಸದೆ ಹೋದರೆ ಅಲ್ಲ, ಈಗ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾವು ತೋರಿಸೋವಾಗ ಕಣ್ಣಳತೆ ತೋರಿಸ್ಬಾರ್ದು, ಅವರಿಗೆ ಸ್ಪೂನ್ ಅಳತೆನೇ ತೋರಿಸ್ಬೇಕು.
ಅದೇ ನಿಮ್ಮದೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದೇ ಸರಿ. ಇದು
ಇನ್ನೊಂಚೂರು ಧನಿಯಾ ಹಾಕಿ.
3 ಸ್ಪೂನ್ ಹಾಕಿದ್ದೆ, ಇನ್ನೊಂಚೂರು ಹಾಕ್ಲಾ?
ಹಾಂ ಹೌದು, ಇನ್ನೊಂದು ಸ್ಪೂನ್ ಹಾಕಿ.
ಪರವಾಗಿಲ್ವಾ?
ಹಾಂ,
ಹ್ಞೂ
ಹಿಂಗೆ ಹಾಕಿ,
ಎಷ್ಟು ಬೇಕಾಗ್ಬೋದು ಸರ್ ಹಿಂಗು?
ಹಿಂಗೆ ಒಂದು ಚಮಚ ಹಾಕಿ.
ಹ್ಞೂ, ಫುಲ್ ಹಾಕ್ಬಿಡ್ಲಾ?
ಹಾಂ ಹಾಕಿ, ಇನ್ನು ಸ್ವಲ್ಪ ಹಾಕಿ.
ಹ್ಞೂ
ಹಾಂ ಸಾಕು.
ಹ್ಞೂ
ಸ್ವಲ್ಪ ಕರಿಬೇವು ಹಾಕಿ ಹಾಕಿ ಸ್ವಲ್ಪ, ನಾವು ಒಗ್ಗರಣೆಗೆ ಹಾಕಿದ್ದೀವಲ್ಲ.
ಇದಕ್ಕೆ ಹಾಕ್ಕೊಂಬಿಡೋದಾ? ಹ್ಞೂ, ಸಾಕಾ?
ಹ್ಞೂ, ತೆಂಗಿನಕಾಯಿ ತುರಿ.
ಇದೊಂದು ಕಪ್ಪಷ್ಟು ತೆಂಗಿನ ತುರಿ ತೊಗೊಂಡಿದ್ದೀರ.
ಹೌದೌದು.
ಹ್ಞೂ, ಸಾಕಾ?
ಹಾಂ, ಕೊತ್ತಂಬರಿ ಸೊಪ್ಪು
ಎಷ್ಟು ಹಾಕ್ಕೋಬೋದು? ಇಷ್ಟು ಹಾಕ್ಬಿಡೋದಾ?
ಕೈಯಲ್ಲೇ ಹಾಕಿ, ಪರವಾಗಿಲ್ಲ,
ಹ್ಞೂ
ಹಾಕಿ, ಇನ್ನೊಂದು ಚೂರು ಹಾಕಿ. ಹಾಂ ಸಾಕು. ಧನಿಯಾನೂ ಹಾಕಿದ್ದೀವಲ್ಲ, ಹಾಗಾಗಿ ಸಾಕು.
ಹ್ಞೂ ಓಕೆ, ಸಾಕಷ್ಟು.
ಇದನ್ನು ನೈಸಾಗಿ ರುಬ್ಬಿಸ್ಬಿಡಿ. ನಾವು
ಇದನ್ನು ನೈಸಾಗಿ ರುಬ್ಕೊಂಬಿಡ್ಬೋದಾ?
ಹಾಂ, ನೀರು ಹಾಕಬೇಕು.
ನೀರು? ಹಾಂ, ಫಸ್ಟಿಗೆ ಹಾಗೆ ಒಂದು ಸಲ ಡ್ರೈಯಾಗಿ ರುಬ್ಕೊಂಬಿಡ್ಲಾ?
ಹೌದೌದು. ಹಾಂ, ಇದಕ್ಕೆ ಈಗ ನೀವು ಇಷ್ಟು ಐಟಮ್ ಹಾಕಿದ್ದೀವಲ್ಲ, ಏನೇನು ಹಾಕಿದ್ದೀವಿ?
ಹ್ಞೂ ಹಾಂ,
ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀವಿ, ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀವಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ, ಹಿಂಗೆ ಹಾಕಿದ್ದೀವಿ, ತೆಂಗಿನಕಾಯಿ ಹಾಕಿದ್ದೀವಿ, ಟೊಮೆಟೊ ಹಾಕಿದ್ದೀವಿ, ಹುಣಸೆಹಣ್ಣು ಹಾಕಿದ್ದೀವಿ.
ಸ್ವಲ್ಪ ಹುಣ್ಸೆಹಣ್ಣು. ಹ್ಞೂ ಹ್ಞೂ
ಇದ್ರ ಜೊತೆಗೆ ನಾವಿಲ್ಲಿ ತರಕಾರಿ ಬೇಳೆ ಅವರೆಕಾಳೆಲ್ಲ ಜಾಸ್ತಿ ಇರೋದ್ರಿಂದ ಥಿಕ್ನೆಸ್ ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ.
ಓಕೆ.
ಸೊ ಥಿಕ್ನೆಸ್ ಬರದೇ ಇರತಕ್ಕಂಥ ತರಕಾರಿ ಇಲ್ಲಿ ಇದ್ದರೆ ನೀವು ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಬೈಂಡಿಂಗ್ ಬರೋದಕ್ಕೆ ಥಿಕ್ನೆಸ್ಗೆ, ಅಥವಾ ಗೋಡಂಬಿ, ಅದು ಅವರವರ ಶಕ್ತಿಗೆ ಅನುಗುಣವಾಗಿ.
ಹ್ಞೂ, ಸ್ವಲ್ಪ ಹಾಕ್ಕೋಬೇಕು. ಹ್ಞೂ ಹ್ಞೂ ಸರಿ. ಹಾಂ ಹಾಂ, ಓಕೆ ಓಕೆ Okay sir.
ಇದನ್ನು ಮಿಕ್ಸಿ ಮಾಡಿಕೊಟ್ಬಿಡ್ತೀರಾ? ನೈಸ್ಗಾಗಲಿ.
ಹಾಂ, ಫಸ್ಟಿಗೆ ಒಂದು ರೌಂಡ್ ಹಾಗೆ ಹೊಡ್ಕೊಳ್ತೀನಿ.
ಹೌದಾ?
ಸ್ವಲ್ಪ ನೀರು ಸಾಕಾ?
ಹಾಕ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತಲ್ಲ, ನೀವೆಲ್ಲ ಕಲ್ತಿರ್ತೀರ, ಮನೆಯಲ್ಲಿ ಅಡುಗೆ ಮಾಡ್ತೀರಲ್ಲ.
ಹ್ಞೂ.
ಕೊಡಿ, ಸ್ವಲ್ಪ ನೀರು
ಇನ್ನೊಂದು ಚೂರು ಹಾಕ್ಕೊಳ್ಳ?
ಹಾಕ್ಕೊಳ್ಳಿ. ಏಕೆಂದರೆ ಧನಿಯಾ ಎಲ್ಲ ಹಾಕಿದ್ದೀವಲ್ಲ, ಅದು ಬೇಗ ರುಬ್ಬಲ್ಲ.
ಹ್ಞೂ. ಓಕೆ.
ಈ ಧನಿಯಾ ಸಾಸಿವೆ ಡೈರೆಕ್ಟಾಗಿ ಹಾಕ್ತೀವಲ್ಲ, ಅವೆಲ್ಲ ಬೇಗ ರುಬ್ಬಲ್ಲ.
ಹಾಂ, ಇದಾಗಿದೆ ಅಂತ ಅನಿಸುತ್ತೆ, ನೋಡ್ಕೊಂಬಿಡಿ.
ಓಕೆ, ಡನ್.
ಇದಾಗಿದೆಯಲ್ಲ ಸರ್?
ಹೀಗೆ ಇಟ್ಕೊಳ್ಳೋಣ.
ಇದಾಗಿದೆ.
ಕುಕ್ಕರ್ ಆರಿದೆ ಆಲ್ಮೋಸ್ಟ್ ಅಲ್ಲಿ, ಇನ್ನೊಂದು ಸ್ವಲ್ಪ ಆರಬೇಕು.
ಓಕೆ.
ಎಲ್ರಿಗೂ ಒಂದು ಟಿಪ್ಸ್ ಏನಂತ ಅಂದರೆ, ಯಾವಾಗಲೂ ಕುಕ್ಕರ್ ವಿಚಾರದಲ್ಲಿ, ಕರೆಂಟ್ ವಿಚಾರದಲ್ಲಿ, ಗ್ಯಾಸ್ ವಿಚಾರದಲ್ಲಿ ಬಹಳ ಎಲ್ಲರೂ ಹುಷಾರಾಗಿರಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಕುಕ್ಕರ್ನ ಓಪನ್ ಮಾಡೋದಕ್ಕೆ ಮುಂಚೆ ಫಸ್ಟು ನೀವು ವಿಷಲನ್ನು ಓಪನ್ ಮಾಡಿ ನೋಡಿ.
ಹ್ಞೂ.
ಸ್ಟೀಮ್ ಇದ್ದರೆ ದಯವಿಟ್ಟು ಓಪನ್ ಮಾಡಿಬಿಡಿ ಕುಕ್ಕರ್ನ. ವೆಯ್ಟ್ ಮಾಡಿ, ಏನು 5 ನಿಮಿಷ 2 ನಿಮಿಷದಲ್ಲಿ ನಾವು ಏನು ಟೈಮ್ ಸೇವ್ ಮಾಡ್ತೀವಿ ಅನ್ನೋದು ಏನಿಲ್ಲ.
ಸೇಫ್ ಇದು ಮಾಡ್ಕೊಳಕ್ಕಾಗ. ನಿಜ ಸರ್,
ಯಾವಾಗಲೂ ಮೊದಲು ಸೇಫ್ಟಿ ಮುಖ್ಯ.
ಸೇಫ್ಟಿ ಮುಖ್ಯ. ಸೊ ಅದು ಸ್ಟೀಮ್ ಹೋಗಿ ಸ್ವಲ್ಪ ಇದಾಗಲಿ ಅಷ್ಟು ಸರ್.
ಹಾಗಾಗಿ
ಈಗ ಇದಾಗಿದೆ ಅಲ್ಲ?
ಈಗಾಗಿದೆ, ಈಗ ಕುಕ್ಕರು ಕೂಗಿದೆ, ಕುಕ್ಕರು ಆರಿದೆ.
ಹ್ಞೂ, ಆರಿದೆ.
ಹಾಗಾಗಿ ಈಗ ಓಪನ್ ಮಾಡ್ತೀನಿ.
ಓಕೆ, ಚೆನ್ನಾಗಿ ಬಂದಿದೆ.
ಅದರಲ್ಲಿ ನೀರಿರುತ್ತೆ, ಆ ನೀರನ್ನ ಇಲ್ಲಿ ಬಗ್ಗಿಸ್ಕೊಂಡ್ರೆ ನಿಮ್ಗೆ ಒಳ್ಳೇದು. ಇಲ್ಲಾಂದರೆ ಸುಮ್ಮನೆ ಇಲ್ಲೆಲ್ಲ ಚೆಲ್ಲುತ್ತೆ, ಮತ್ತು ಗಲೀಜಾಗುತ್ತೆ. ಇದು ಪಕ್ಕಕ್ಕೆ ಇಟ್ಬಿಡಿ.
ಹೌದು, ಚಿಕ್ಕ ಪುಟ್ಟ ಇದು.
ಸಣ್ಣ ಸಣ್ಣ ಟಿಪ್ಸು.
ಹಾಂ,
ಸ್ಟವ್ ಆನ್ ಮಾಡ್ಕೋತೀನಿ.
ಓಕೆ.
ಈ ರುಬ್ಬಿರೋ ಮಸಾಲೆ ಹಾಕಿ
ಹಾಂ, ಒಂದು ಸ್ಪೂನ್ ಬೇಕಾ ಸರ್?
ಸೌಟ್ ಕೊಟ್ಬಿಡಿ.
ಹ್ಞೂ, ಇದೇ ಕೊಡಲಾ? ಹ್ಞೂ
ಒಂದು ನಿಮಿಷ,
ಹ್ಞೂ.
ಸ್ವಲ್ಪ ನೀರು ಹಾಕ್ಬಿಡಿ. ಈ ಮುಚ್ಚಳ ಮುಚ್ಚಿಬಿಟ್ಟು ಶೇಕ್ ಮಾಡಿಕೊಟ್ಬಿಡಿ.
ಹಾಂ, Okay sir. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಟ್ರೆ.
ಹೌದು, ಇನ್ನೊಂದು ಸ್ವಲ್ಪ ನೀರು ಹಾಕಿ, ವೇಸ್ಟ್ ಮಾಡಬಾರ್ದಲ್ವಾ.
ಸಾಕಲ್ಲ?
ಹಾಂ,
ಸರಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಹ್ಞೂ.
ಒಂದು ಐಟಮ್ ಆಮೇಲೆ ಇನ್ನು ಸ್ವಲ್ಪ ಹಾಕೋಣ ಅಂತ ಅಂದಿದ್ದೆ.
ಸಾಲ್ಟ್ ಅಲ್ವಾ ಸರ್?
ಸಾಲ್ಟು ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ವಿ.
ಹ್ಞೂ ಹ್ಞೂ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಹಾಕ್ಕೊಂಡು
ಈ ಉಪ್ಪು, ಖಾರ, ಹುಳಿ ಎಲ್ಲ ಅವ್ರವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕೋಬೋದು.
ಅಷ್ಟಷ್ಟು ಹಾಕ್ಕೋಬೋದು. ಹೌದು.
ಈಗ ನಮ್ಮಲ್ಲೇ ಒಬ್ಬರಿಗೆ ಖಾರ ಕಮ್ಮಿ ಜಾಸ್ತಿ ಬೇಕು, ನನಗೆ ಖಾರ ಕಮ್ಮಿ ಬೇಕು.
ಹ್ಞೂ
ಒಬ್ರಿಗೆ ಹುಳಿ ಕಮ್ಮಿ ಜಾಸ್ತಿ ಬೇಕು, ನನಗೆ ಹುಳಿ ಕಮ್ಮಿ ಬೇಕು.
ಹ್ಞೂ. ಒಬ್ರಿಗೆ ಕಮ್ಮಿ ಬೇಕು.
ಆ ರೀತಿ ಒಂದು ಮನೆಯಲ್ಲೇ ಐದು ಬೆರಳು ಒಂದೇ ಸಮ ಇರಲ್ಲ.
ಹ್ಞೂ. ಡಿಫ್ರೆನ್ಸ್. ಹೌದು. ಹ್ಞೂ.
ಹಾಂ, ತುಳಿ ಎತ್ತಿಟ್ಬಿಡಿ.
ಸಾಕಲ್ಲ? ಹ್ಞೂ ಹ್ಞೂ
ಸೌಟ್ ಕೊಟ್ಟರೆ
ಹ್ಞೂ. ಸರ್, ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ?
ಇದು ನಮ್ಮಲ್ಲಿ ನಾನು ಸದ್ಯದಲ್ಲಿ ನನ್ನ ದೊಡ್ಡ ಮಗ, ಎರಡನೇ ಮಗ,
ಹ್ಞೂ. ಓಕೆ.
3 ಜನ ಇದ್ದೀವಿ.
ಹ್ಞೂ.
ಜೊತೆಗೆ ಸ್ಟಾಫ್ಸ್ ಇದ್ದೇ ಇರ್ತಾರೆ.
ಇದ್ದಾರಾ
ಸ್ಟಾಫ್ಸ್ ಎಲ್ಲ ಅಲ್ಲಿರ್ತಾರೆ. ಒಬ್ಬ ನನ್ನ ಶಿಷ್ಯ ಇದ್ದಾನೆ, ಪಟ್ ಶಿಷ್ಯ, ಅವನು ನನ್ನ ಜೊತೆ ಇರ್ತಾನೆ.
ನಿಮ್ಮ ಜೊತೆ?
ಫ್ಲೇವರ್ ಬರ್ತಾ ಇದೆಯಾ?
ಹೌದು, ತುಂಬ ಒಳ್ಳೆ.
ಅರೋಮ
ಹಾಂ. ಎಲ್ಲಿಂದ ಸರ್ ಈ ಅಡುಗೆಗಳು? ನೀವೇ ಇದು ಕಲ್ತಿರೋದಾ ಅಥವಾ ಬೇರೆ ಬೇರೆ ನೋಡಿ ಕಲ್ತಿರೋದಾ?
ಇಲ್ಲ, ಇದು ಏನು ಗೊತ್ತಾ, ನೋಡಿ ಕಲಿ, ಕೇಳಿ ಕಲಿ, ಅನುಭವಿಸ್ ಕಲಿ, ಇದೆಲ್ಲ ಎಲ್ಲದೂ ಎಲ್ಲ ಅನುಭವನೂ ಆಗಿರುತ್ತೆ.
ಹಾಂ, ಅದೇ ನೀವು ಯಾವ ಥರ ಎಲ್ಲ ಮೂರು. ಓಕೆ. ಈ ಥರ ಒಳ್ಳೆ ಒಳ್ಳೆ ರೆಸಿಪಿ ಎಲ್ಲ ಎಲ್ಲಿ ಅಮ್ಮನಿಂದನಾ, ಅಜ್ಜಿಯಿಂದನಾ, ಇಲ್ಲ ಅಪ್ಪಯಿಂದನಾ, ಯಾರು ಕಲ್ತಿದ್ದೀರಾ?
ಇಲ್ಲ, ಹಿರಿಯರಿಂದ ಕಲ್ತಿದ್ದೀವಿ, ಅಪ್ಪನಿಂದ ಕಲ್ತಿದ್ದೀನಿ, ಅಮ್ಮನಿಂದ ಕಲ್ತಿದ್ದೀನಿ, ಅಜ್ಜಿಯಿಂದ ಕಲ್ತಿದ್ದೀನಿ.
ಹ್ಞೂ.
ಆಮೇಲೆ ಬೇರೆ ಬೇರೆ ಪ್ರಾಂತ್ಯಗಳಿಗೆ ಹೋದಾಗ ಅಲ್ಲಿ ವಯಸ್ಸಾದವರಿಂದ ಕಲ್ತ್ಕೊಂಡಿದ್ದೀವಿ. ಈಗ ಟೂರ್ ಹೋಗ್ತೀವಿ ಯಾವುದೋ ಒಂದು ಜಾಗಕ್ಕೆ, ಅಲ್ಲೊಬ್ಬರು ವಯಸ್ಸಾದವ್ರು ಇರ್ತಾರೆ.
ವೆರಿ ನೈಸ್. ಹ್ಞೂ ಹ್ಞೂ.
ಆ ಭಾಷೆ, ಆ ಪ್ರಾಂತ್ಯದ ಅಡುಗೆ ಅದನ್ನು ಕೇಳಿ ಕಲ್ತ್ಕೋಬೇಕು.
ಅದನ್ನು ವೆರಿ ನೈಸ್.
ಆಸಕ್ತಿ ಇದ್ದರೆ. ಆಸಕ್ತಿ ಇಲ್ಲದೆ ಹೋದರೆ ಏನೂ ಬರಲ್ಲ.
ಅದೇ ಇಂಟ್ರೆಸ್ಟ್ ಇದ್ದರೆ ಏನು ಬೇಕಾದ್ರೆ ಮಾಡ್ಬೋದು.
ಆಸಕ್ತಿ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಏನು ಬೇಕಾದರೂ ಕಲಿಬೋದು.
ಹೌದೌದು.
ಈಗ ನಾನು ರಾಜಸ್ಥಾನ, ಗುಜರಾತು ಅಲ್ಲೆಲ್ಲ ಹೋದಾಗ ಅಲ್ಲಿ ಅಡುಗೆಗಳನ್ನೆಲ್ಲ ಬಂದು ತೋರಿಸಿದ್ದೆ.
Very nice.
ಅಲ್ಲಿ ಯಾರ ಹಿರಿಯರು ಇದ್ದೇ ಇರ್ತಾರೆ, ಅವ್ರನ್ನ ಕೇಳಿದ್ರೆ ಮಾತ್ರ ನಮಗೆ ಕರಾರುವಾಕ್ಕಾದ ಸಾಂಪ್ರದಾಯಿಕ ಅಡುಗೆಗಳು ಸಿಗುತ್ತೆ.
ಹ್ಞೂ. ಸಿಗುತ್ತೆ.
ಹಳಬರನ್ನ ಕಂಡ್ರೆ ಮಾತ್ರ, ನಾವು ಭೇಟಿ ಮಾಡಿದ್ರೆ ಮಾತ್ರ ಸಾಂಪ್ರದಾಯಿಕ ಅಡುಗೆಗಳು ಸಿಗುತ್ತೆ.
ಹಾಂ, ಸಿಗತ್ತೆ ನಮಗೆ.
ಈಗಾಗಿದೆ, ಸಾಂಬಾರಾಗಿದೆ.
ಹ್ಞೂ. ಸಾಂಬಾರು ರೆಡಿ ಇದೆ ಅಲ್ಲ?
ಟೇಸ್ಟ್ ನೋಡ್ತೀರಾ?
ಯಾ.
ಇದು ಏನಂದರೆ, ಹಸಿ ಮಸಾಲೆ ಯಾವಾಗ ಹಾಕ್ತೀರಾ ಅವಾಗ ಸ್ವಲ್ಪ ಚೆನ್ನಾಗಿ ಕುದಿಬೇಕು.
ಹ್ಞೂ ಹ್ಞೂ. ಓಕೆ.
ಹುರಿದ ಮಸಾಲೆ ಹಾಕಿದಾಗ ಸ್ವಲ್ಪ ಕುದಿಯೋದು ಏನು ಗಂಟೆಗಟ್ಟಲೆ ಕುದಿಬೇಕು ಅಂತ ಏನಿಲ್ಲ.
ಹ್ಞೂ. ಏನಿಲ್ಲ, ಸ್ವಲ್ಪ ಹಾಂ ಅದು ಕುದಿಬೇಕಾಗುತ್ತೆ.
ಹಸಿ ಮಸಾಲೆ ಹಾಕಿದಾಗ ಸ್ವಲ್ಪ ಕುದಿಬೇಕು. ಈಗ ಕುದ್ದಿದೆ, ಹಾಗಾಗಿ ನಿಮಗೆ ಗೊತ್ತಾಗುತ್ತೆ.
ಹ್ಞೂ. ಅದೇ ಅದೇ.
ಹಾಂ, ಇವಾಗ ಕುದ್ದಿದೆ, ಆಫ್ ಮಾಡೋಣ, ಸ್ಟವ್ ಆಫ್ ಮಾಡೋಣ.
ಕುದ್ದಿದೆ. ಹಾಂ ಸರಿ ಸರ್, ಆಫ್ ಮಾಡೋಣ. ಅದು ನೋಡ್ತೇನೆ, ಶೋರ್ ನೋಡ್ತೇನೆ.
ಈಗ ರುಚಿ ನೋಡ್ತೀರಾ ಇದನ್ನ ದಯವಿಟ್ಟು? ಹಾಂ, ನಾನು ಮನೆಯಿಂದನೇ ಅಕ್ಕಿ ಅನ್ನ ಮಾಡ್ಕೊಂಬಂದೆ.
ಓಕೆ
ನಮ್ಮ ಅಕ್ಕಿ ರುಚಿ ನೋಡಿ ನೀವು ಅಂತ.
ಓಕೆ ಶೋರ್ ಸರ್.
ಸಾಂಬಾರು ಇಲ್ಲೇ ಹೇಗಿದ್ರು ಮಾಡಿದ್ದೀನಿ, ಅದು ತಂದಿದ್ದೀನಲ್ಲ, ಕೊಡ್ತೀರಾ?
ಹಾಂ ಕೊಡ್ತೀನಿ ಸರ್, ಕೊಟ್ಬಿಡ್ತೀನಿ.
ಹಾಗೆ ಸರ್ವಿಂಗ್ ಬೌಲ್ ಕೊಡಿ. ಹಾಕ್ಕೊಡ್ಲಾ ಸಾಂಬಾರು?
Okay sir.
ನೀವು ತುಪ್ಪ ಯೂಸ್ ಮಾಡಲ್ಲ ಅನಿಸುತ್ತೆ,
ನಾವು ಇಲ್ಲ ಮಾಡ್ತೀವಿ, ಸ್ವಲ್ಪ ಅವಾಯ್ಡ್.
ಅವಾಯ್ಡ್ ಮಾಡ್ತೀರಾ?
ಈ ಆ ಘಮ ಘಮ ಆ ಸ್ಮೆಲ್ಲಿಗೆ ಹೊಟ್ಟೆನೂ <laughs> ಬೇಕಲ್ಲ.
ವಾಸ್ತವವಾಗಿ ಇದಕ್ಕೆ ತುಪ್ಪ ಬೇಕು. ಕೆಲವರು ತುಪ್ಪ ತಿಂದರೆ ನಮಗೆ ಫ್ಯಾಟಿನೆಸ್ ಜಾಸ್ತಿ ಆಗುತ್ತೆ, ಹಾಗಾಗಿ ತುಪ್ಪ ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ
ತುಪ್ಪ ವಾಸ್ತವವಾಗಿ ದೇಹಕ್ಕೆ ಒಳ್ಳೆಯದು.
ಹಾಂ, ಒಳ್ಳೆಯದು.
ಹಸುವಿನ ತುಪ್ಪ ವಾಸ್ತವವಾಗಿ ಈ ಬೇರೆ ಆಯಿಲು, ರಿಫೈನ್ಡ್ ಆಯಿಲು ಅಂಥದ್ದಕ್ಕಿಂತ ಈ ಕಡಲೆಕಾಯಿ ಎಣ್ಣೆ, ಬೀಜಗಳಲ್ಲಿ ಗಾಣದಲ್ಲಿ ಮಾಡತಕ್ಕಂಥ ಎಣ್ಣೆಗಳು, ತುಪ್ಪ ಎಲ್ಲ ನಿಮ್ಮ ದೇಹಕ್ಕೆ ಪೂರಕ.
ಹ್ಞೂ ತುಂಬ ತುಪ್ಪನೇ. ಹ್ಞೂ ತುಂಬ ತುಂಬ ಒಳ್ಳೆಯದು.
ಬ್ಯಾಡ್ ಕೊಲೆಸ್ಟ್ರಾಲ್ ಅಲ್ಲ ಅದು, ಗುಡ್ ಕೊಲೆಸ್ಟ್ರಾಲ್.
ಅದೇ ಅದೇ ಗುಡ್ ಕೊಲೆಸ್ಟ್ರಾಲ್.
ಹಾಕ್ಕೊಡ್ತೀನಿ,
ಹ್ಞೂ ಹ್ಞೂ
ಅವರೆಕಾಳು ಸಮೇತ ಹಾಕ್ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ತಗೊಳ್ಳಿ, ದಯಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡಿಬಿಟ್ಟು ಹೇಳಿ.
ಹೇಳ್ತೀನಿ ಸರ್. ಅದಕ್ಕಿಂತ ಮುಂಚೆ ಇದಕ್ಕೆ ವಿಭೂತಿ ಅಪ್ಲೈ ಮಾಡ್ಕೊಂಬಿಡೋಣ.
ಓಕೆ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹೌದು ಹೌದು ಹೌದು, ನಮ್ಮ ಅದೇ ಕಾನ್ಸೆಪ್ಟು.
ಹ್ಞೂ
ಭಗವಂತನಿಗೆ ಯಾವುದು ನಿವೇದನ ಆಗಲ್ಲ, ಅದು ಪ್ರಸಾದ ಅಲ್ಲ.
ಹೌದು,
ತಗೊಳ್ಳಿ ದಯವಿಟ್ಟು,
ಹೇಳ್ತೀನಿ.
ಹೇಗಿದೆ ಅಂತ ಕರೆಕ್ಟಾಗಿ ಹೇಳಿ.
ಶೋರ್,
ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ.
ಚೆನ್ನಾಗಿದೆ ಹೇಳ್ತೀನಿ.
ಯಾಕೆಂದರೆ ವೀಕ್ಷಕರಿಗೆ ನಾವು ಸರಿಯಾದ ಮಾಹಿತಿನೇ ಕೊಡಬೇಕು.
ಹೌದು, ಈಗ ಹೇಳ್ತೀನಿ ಸರ್. ವಾಸನೆ ಅಂತೂ ತುಂಬ ಘಮ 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 ಅಂತ ಇದೆ.
Thank you.
ನಾನು ಟೇಸ್ಟ್ ಮಾಡಿ ಬಿಸಿ ಬಿಸಿ ಸಾಂಬಾರು ಜೊತೆ ರೈಸು ತುಂಬ ಚೆನ್ನಾಗಿದೆ ಸರ್. ಸ್ಮೆಲ್ಲು, ಈ ಕಾಳು ಹೊಟ್ಟೆ ಹಸ್ದಾಗಿ ಸಿಕ್ಬಿಟ್ರೆ.
ಕಾಳು ಹಾಕ. ಹೌದು, ಇದು ಮಜ್ಜಿಗೆ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಮೊಸರನ್ನ ಕಲ್ಸ್ಕೊಂಡು ತಿಂದರು ಇದು ಸೈಡ್ಗೆ ಹಾಂ ಪಲ್ಯ ಥರ.
ಹೌದೌದು, ಒಂಥರ ಪಲ್ಯ ಥರನೂ ಚೆನ್ನಾಗಿದೆ.
ಇನ್ನು ಸ್ವಲ್ಪ ಹಾಕ್ಕೊಳ್ಳಿ ನೀವು ಸಾಂಬಾರು.
ಹ್ಞೂ ಸ್ವಲ್ಪ ಬಿಸಿ ಇದೆ, ಚೆನ್ನಾಗಿ ಬಾಯಲ್ಲಿ ಆಲ್ರೆಡಿ ನಂಗೆ ನೀರು ಬರ್ತಾ ಇದೆ.
ಹೌದು,
ಟೇಸ್ಟ್ ಮಾಡಿ ಹೇಳ್ತೀನಿ.
ದಯವಿಟ್ಟು ಟೇಸ್ಟ್ ಮಾಡಿ.
ಹ್ಞೂ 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 ನನಗೆ ಒಂದು ನಿಮಿಷ ಟೈಮ್ ಬೇಕದು, ಅಷ್ಟು ಚೆನ್ನಾಗಿದೆ ರುಚಿ.
ಅಷ್ಟು ಬಿಸಿ ಬೇರೆ.
ಉಪ್ಪು, ಉಪ್ಪು, ಹುಳಿ, ಖಾರ ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಸರ್. ಅದು ಹಸಿ ಮಸಾಲೆ ಬೇರೆ ಅಂದ್ರಿ, ಏನೋ ಒಂಥರ ಅಂದ್ಕೊಳ್ತಾ ಇದ್ದೆ, ಪರ್ಫೆಕ್ಟಾಗಿದೆ.
Thank you, thank you,
ಆ ಕಾಳು ಹುಳಿ ತುಂಬಾ ಚೆನ್ನಾಗಿದೆ. ಇಷ್ಟು ಒಳ್ಳೆಯ ಅಡುಗೆ ಸಾಂಬಾರು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು sir.
thank you, thank you, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ರಂಗನಾಥ ಅಯ್ಯಂಗಾರ್ ಅವರು ಬಂದು ಅವರೆಕಾಳು ಮತ್ತು ಎಲ್ಲ ಮಿಕ್ಸ್ಡ್ ವೆಜಿಟೇಬಲ್ ಹಾಕಿ ಸಾಂಬಾರು ಮಾಡೋದನ್ನು ತೋರಿಸ್ಕೊಟ್ರು. ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವವಾಹಿನಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಅವರೆಕಾಳು ವೆಜ್ ಸಾಂಬಾರ್ ಬೇಕಾಗುವ ಸಾಮಗ್ರಿಗಳು: ಹಸಿ ಅವರೆಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್, ಹುರುಳಿಕಾಯಿ, ಕೊತ್ತಂಬರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕ್ಯಾರೆಟ್, ಧನಿಯಾ ಬೀಜ, ಕರಿಬೇವು, ತೆಂಗಿನಕಾಯಿ ತುರಿ, ಹುಣಸೆಹಣ್ಣು, ತೊಗರಿಬೇಳೆ, ಎಣ್ಣೆ, ಉಪ್ಪು, ಹಿಂಗು, ಅರಿಶಿನ. ಮಾಡುವ ವಿಧಾನ: ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ಅದು ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಗುಂಟೂರು ಮೆಣಸಿನ್ಕಾಯಿ, ತೊಗರಿಬೇಳೆ ಹಾಕಿ ಬಾಡಿಸಿ. ನಂತರ ಹೆಚ್ಚಿರುವ ಬೀನ್ಸ್, ಕ್ಯಾಪ್ಸಿಕಮ್, ಕ್ಯಾರೆಟ್, ಸ್ವಲ್ಪ ಅರಿಶಿನ, ಹೆಚ್ಚಿರುವ ಟೊಮೊಟೊ, ಅವರೆಕಾಳು ಹಾಕಿ ಸ್ವಲ್ಪ ನೀರು, ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 3 ವಿಷಲ್ ಆದ ನಂತರ ಅದನ್ನು ಆಫ್ ಮಾಡಿಕೊಳ್ಳಬೇಕು. ಒಂದು ಜಾರಿಗೆ ಹೆಚ್ಚಿರುವ ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ, 3 ಚಮಚ ಧನಿಯಾ, ಹಿಂಗು, ಕರಿಬೇವು, 1 ಕಪ್ ತೆಂಗಿನ ತುರಿ, ಕೊತ್ತಂಬರಿ, ನೀರು ಹಾಕಿ ರುಬ್ಬಿಕೊಳ್ಳಬೇಕು. ನಂತರ ಕುಕ್ಕರ್ನ ಮುಚ್ಚಳ ತೆಗೆದು ಬೇಯಿಸಿರುವ ತರಕಾರಿಗೆ ರುಬ್ಬಿರುವ ಮಸಾಲೆ ಮತ್ತು ಸ್ವಲ್ಪ ನೀರು ಹಾಕಿ, ನಂತರ ಹೆಚ್ಚಿರುವ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ ಆಫ್ ಮಾಡಿಕೊಂಡರೆ ಬಿಸಿ ಬಿಸಿ ಅವರೆಕಾಳು ವೆಜ್ ಸಾಂಬಾರ್ ಸವಿಯಲು ಸಿದ್ಧ.